ಜಾತಿಯನ್ನು ಕಾಲಂ ಒಂಬತ್ತರಲ್ಲಿ ಸೇರ್ಪಡೆ ಮಾಡಿಸಿ ಕೂಡಲೇ ಜಾರಿಗೆ ತರಲು ಎಲ್ಲಾ ಮೇಲ್ಕಂಡ ಮುಖಂಡರ ಪರವಾಗಿ ವಿನಂತಿಸಲಾಗಿದೆ. ಆದರೆ ಇಂತಹ ಸಂದರ್ಭದಲ್ಲಿ ಕರ್ನಾಟಕ ಸರ್ಕಾರವರು ಪರಿಶಿಷ್ಟ ಪಂಗಡಕ್ಕೆ ಕುರುಬ ಜನಾಂಗದವರನ್ನು ಸೇರಿಸಲು ರಾಜ್ಯದಿಂದ ಶಿಫಾರಸು ಮಾಡಲು ಹುನ್ನಾರ ಮತ್ತು ಪ್ರಯತ್ನ ಮಾಡುತ್ತಿದ್ದಾರೆ. ಈ ರೀತಿ ಶಿಫಾರಸು ಮಾಡುವುದನ್ನು
ಎಲ್ಲರಿಗೂ ನಮಸ್ಕಾರ. ಈ ದಿನ ನಮ್ಮ ಜಿಲ್ಲೆಯ ಸಮಸ್ತ ವಾಲ್ಮೀಕಿ ಸಮಾಜದವರು ಬಳ್ಳಾರಿ ನಗರದ ಕಾಗೆ ಪಾರ್ಕಿಂದ ರಾಯಲ್ ಸರ್ಕಲ್ ವೃತ್ತದಿಂದ ಈಗ ಜಿಲ್ಲಾಧಿಕಾರಿಗಳಿಗೆ ಮನವಿ ಪತ್ರವನ್ನು ಕೊಟ್ಟಿರುತ್ತೇವೆ. ವಿಷಯ ಕುರುಬ ಸಮಾಜವನ್ನು ನಮ್ಮ ಎಸ್ ಟಿ ಸಮಾಜಕ್ಕೆ ಸೇರಿಸುವುದಕ್ಕೆ ನಮ್ಮ ಮಾನ್ಯ ಶ್ರೀ ಸಿದ್ದರಾಮಯ್ಯನವರಿಗೆ ನಮ್ಮ ಸಮಾಜದ ಎಲ್ಲರ ಪರವಾಗಿ ಧಿಕ್ಕಾರ ಕೂಗ್ತಾ ಇದ್ವಿ. ಮಾನ್ಯ ಶ್ರೀ ಸಿದ್ದರಾಮಯ್ಯನವರೇ, ನಮ್ಮ ಸಮಾಜ ಬಹಳ ಹಿಂದುಳಿದಿರತಕ್ಕಂಥ ಸಮಾಜ. ಆ ಸಮಾಜ ಈಗ ಮೇಲ್ನೋಟಕ್ಕೆ ಸ್ವಲ್ಪ ಮಟ್ಟಿಗೆ ಬೆಳವಣಿಗೆಯಾಗಿ ರಾಜಕೀಯವಾಗಿ, ಆರ್ಥಿಕವಾಗಿ, ಶೈಕ್ಷಣಿಕವಾಗಿ ಬರ್ತಾ ಇದೆ. ಇದನ್ನು ಸಹಿಸಲಾರದೆ ತಾವು ನಿಮ್ಮ ಜಾತಿಯನ್ನು ಎಷ್ಟಿಗೆ ಸೇರಿಸ್ತಕ್ಕಂಥ ಹುನ್ನಾರ ನಡೀತಾ ಇದೆ. ತಾವು ರಾಜ್ಯದ ಮುಖ್ಯಮಂತ್ರಿಗಳು, ರಾಜ್ಯದ ದೊರೆಗಳು. ರಾಜ್ಯದ ದೊರೆಗಳು ಯಾರ ಪರವಾಗಿರ್ಬೇಕಂದ್ರೆ ಯಾರು ಹಿಂದುಳಿದ ಸಮಾಜ ಇರುತ್ತೋ, ಯಾರು ಆರ್ಥಿಕವಾಗಿ, ರಾಜಕೀಯವಾಗಿ, ಶೈಕ್ಷಣಿಕವಾಗಿ ಹಿಂದುಳಿದಿರ್ತಾರೋ ಆ ಸಮಾಜದ ಪರವಾಗಿ ಇರ್ತಕ್ಕಂಥ ನಿಲುವಿನಲ್ಲಿ ರಾಜ್ಯದ ಮುಖ್ಯಮಂತ್ರಿಗಳು ಕೆಲಸ ಮಾಡಬೇಕು. ಆದ್ರೆ ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳು ಯಾವ ತರ ಕೆಲಸ ಮಾಡ್ತಾ ಇದಾರೆ ಅಂದ್ರೆ ಕುರುಬ ಸಮಾಜಕ್ಕೆ ಮಾತ್ರ ಮುಖ್ಯಮಂತ್ರಿ ಎನ್ನುವ ತರ ಬಿಂಬನೆ ಮೇಲ್ನೋಟಕ್ಕೆ ಕಾಣ್ತಾ ಇದೆ. ಅದಕ್ಕೆ ಇದಕ್ಕೆ ಎರಡು ಸರಿ ನಿಮ್ಮ ರಾಜ್ಯ ಸರ್ಕಾರದಿಂದ ಕುರುಬರನ್ನು ಎಷ್ಟಿಗೆ ಸೇರಿಸ್ಬೇಕಂತ ಶಿಫಾರಸ್ ಮಾಡಿದರೆ ಅಲ್ಲಿ ಕೇಂದ್ರದಲ್ಲಿ ಕುಲಶಾಸ್ತ್ರೀಯ ಅಧ್ಯಯನ ಪೀಠ ಅಂತಿದೆ. ಕುಲಶಾಸ್ತ್ರ ಅಧ್ಯಯನ ಪೀಠ ಏನ್ ಮಾಡ್ತಾ ಇದೆ ಅಂದ್ರೆ ನಿಜವಾಗ್ಲೂ ಬುಡಕಟ್ಟು ಸಮಾಜದ ಅಲ್ಲದ ವ್ಯಕ್ತಿಗಳನ್ನು ಎಷ್ಟಿಗೆ ಸೇರಿಸುವುದಕ್ಕೆ ಕುಲಶಾಸ್ತ್ರ ಅಧ್ಯಯನ ಪೀಠದಲ್ಲಿ ಅವಕಾಶವಿರುವುದಿಲ್ಲ. ಕುಲಶಾಸ್ತ್ರ ಅಧ್ಯಯನ ಪೀಠ ಪರಿಶಿಷ್ಟ ವರ್ಗಗಳ ಕಲ್ಯಾಣ ಇಲಾಖೆಯಿಂದ ಬಹಳ ವ್ಯವಸ್ಥಿತವಾಗಿ ನಿಜವಾಗ್ಲೂ ಬುಡಕಟ್ಟು ಸಮಾಜದ ವ್ಯಕ್ತಿಗಳಿದ್ದರೆ ಮಾತ್ರ ಅಂತವರಿಗೆ ಎಷ್ಟಿಗೆ ಕೆಲಸ ಮಾಡಿ ಸುಮಾರು ಹದಿನೈದು ಪರ್ಸೆಂಟ್ ಮೀಸಲಾತಿಯನ್ನು ತಗೊಂಡು ನಮ್ಮ ಸಮಾಜಕ್ಕೆ ಕೊಡಿ. ಅದರಲ್ಲಿ ಏಳುವರೆ ಪರ್ಸೆಂಟ್ ನಮ್ಮ ವಾಲ್ಮೀಕಿ ಸಮಾಜಕ್ಕೆ ಕೊಡಿ, ಏಳುವರೆ ಪರ್ಸೆಂಟ್ ನಿಮ್ಮ ಕುರುಬ ಸಮಾಜಕ್ಕೆ ತಗೊಳ್ಳಿ. ನಮ್ಗೆ ಯಾವುದೇ ರೀತಿ ಇಲ್ಲ. ಅದಕ್ಕೆ ನಾವು ಮುಂದಿನ ದಿನದಲ್ಲಿ ಇದು ನೀವು ಮರುಕಳಿಸಿದರೆ ನಿಮ್ಮ ವಿರುದ್ಧ, ನಿಮ್ಮ ಮನೆ ವಿರುದ್ಧ ನಾವು ಇಡೀ ರಾಜ್ಯದ ವಾಲ್ಮೀಕಿ ಸಮಾಜ ಬಂಧುಗಳು ಮುತ್ತಿಗೆ ಹಾಕ್ತಕ್ಕಂಥ ಕೆಲಸಕ್ಕೆ ಕೈ ಹಾಕ್ತೀವಿ. ಸಿದ್ದರಾಮಯ್ಯನವರೇ, ಮತ್ತೊಮ್ಮೆ ಮಗದೊಮ್ಮೆ ನಮ್ಮ ರಾಜ್ಯದ ವಾಲ್ಮೀಕಿ ಸಮಾಜದ ಮುಖಂಡರಿಂದ ವಿನಂತಿ ಮಾಡ್ತಾ ಇದ್ದೀವಿ, ನಿಮ್ಮ ಹಿಟ್ಲರ್ ವರ್ತನೆಯನ್ನು ದಯಮಾಡಿ ಬದಿಗಿಟ್ಟು ನಮ್ಮ ಸಮಾಜಕ್ಕೆ ಆಗ್ತಕ್ಕಂಥ ಅನುಕೂಲ ಆಗ ನಿಟ್ಟಿನಲ್ಲಿ ನೀವು ದಯಮಾಡಿ ಕೈ ಜೋಡಿಸಿ ನಮ್ಮ ಸಮಾಜಕ್ಕೆ ಬೆನ್ನೆಲುಬಾಗ ರೀತಿಯಾಗಿ ಈ ಹಿಂದೆ ನಿಮ್ಮ ಬಗ್ಗೆ ಹಿಂದುಳಿದ ನಾಯಕ ಅಂತ ಹೇಳ್ತಾ ಇದ್ರು. ಹಿಂದುಳಿದ ನಾಯಕನಾಗಿರ್ಬೇಕಂದ್ರೆ ನೀವು ಎಲ್ಲ ಸಮಾಜಗಳನ್ನು ನಿಮ್ಮ ಜೊತೆಗೆ ಕರ್ಕೊಂಡು ಹೋದಾಗ ಮಾತ್ರ ಹಿಂದುಳಿದ ನಾಯಕ ಅಂತ ಪಟ್ಟ ಬರುತ್ತೆ. ಇಲ್ಲೆಂದ್ರೆ ಸಿದ್ದರಾಮಯ್ಯನವರು ಒಂದೇ ಸಮಾಜಕ್ಕೆ ಕುರುಬ ಸಮಾಜದ ವ್ಯಕ್ತಿ ಅಂತ ಮೇಲ್ನೋಟಕ್ಕೆ ಕಾಣ್ತಾ ಇದೆ. ಅದಕ್ಕೆ ನಿಮಗೆ ಧಿಕ್ಕಾರ. ಮತ್ತೊಮ್ಮೆ ಮಗದೊಮ್ಮೆ ರಾಜ್ಯಾದ್ಯಂತ ನಮ್ಮ ಸಮಾಜಕ್ಕೆ ಅನುಕೂಲ ಆಗೋ ನಿಟ್ಟಿನಲ್ಲಿ ಮಾನ್ಯ ಶ್ರೀ ಸಿದ್ದರಾಮಯ್ಯನವರು ಕೆಲಸ ಮಾಡ್ಬೇಕಂದ್ರ ನಮ್ಮ ಕರ್ನಾಟಕ ರಾಜ್ಯದ ಎಲ್ಲಾ ವಾಲ್ಮೀಕಿ ಸಮಾಜದ ಬಂಧುಗಳ ಪರವಾಗಿ ಮಾನ್ಯ ಶ್ರೀ ಸಿದ್ದರಾಮಯ್ಯನವರಿಗೆ ಕಳಕಳಿಯ ಮನವಿ ಮಾಡ್ತಾ ಇದ್ದೇನೆ. ಧನ್ಯವಾದಗಳು.
ಮಿತ್ರರಿಗೆ ನಮಸ್ಕಾರ ಹೇಳ್ತಾ ಫಸ್ಟ್. ಹಾಗೂ ಈ ವಾಲ್ಮೀಕಿ ಸಮಾಜಕ್ಕೆ ಸಿದ್ದರಾಮಯ್ಯ ಸಾರ್ನವರು ಇದು ಆ, ಕುರುಬರ ಕುರುಬ ಸಮುದಾಯವನ್ನು ನಮ್ಮ ಎಸ್ ಟಿ ಸಮುದಾಯಕ್ಕೆ ಸೇರಿಸಲು ಬಹಳ ಹುನ್ನಾರ ನಡೆಸ್ತಾ ಇದ್ದಾರೆ. ಅದಕ್ಕೆ ನಾವು ಧಿಕ್ಕಾರ ಹೇಳ್ತಾ ಇದೀವಿ. ಯಾವುದೇ ವಿಷಯ ಇರಲಿ, ನಮ್ಮ ಸಮಾಜದ ವಾಲ್ಮೀಕಿ ಸಮಾಜದ ಎಲ್ಲ ಮುಖಂಡರು, ಎಲ್ಲ ಬಂಧುಗಳು ಒಂದು ಒಗ್ಗಟ್ಟಾಗಿ ಹೋರಾಟ ಮಾಡ್ತೀವಿ ಅಂತೇಳಿ ಸಿದ್ದರಾಮಯ್ಯ ಸಾರಿಗೆ ಎಚ್ಚರ ಗಂಟೆಯನ್ನು ಹೇಳ್ತಾ ಇದ್ದೀವಿ. ಮುಂದಿನ ದಿನಗಳಲ್ಲಿ ಇದೇ ತರ ಏನನ್ನ ಮಾಡಿದ್ರೆ ಉಗ್ರ ಹೋರಾಟವನ್ನು ಮಾಡ್ತೀವಿ ಅಂತ ಹೇಳಿ ನಮ್ಮ ಸಮಾಜದ ಪರವಾಗಿ ನಾನು ಸಿದ್ದರಾಮಯ್ಯ ಸಾರಿಗೆ ಹೇಳ್ತಾ ಇದ್ದೀವಿ ಎಚ್ಚರಿಕೆ.
ರಾಜ್ಯ ಮಟ್ಟದಲ್ಲಿ, ಈ ಜಿಲ್ಲಾ ಮಟ್ಟ, ರಾಜ್ಯ ಮಟ್ಟ, ಎಲ್ಲ ತಾಲೂಕು, ಗ್ರಾಮ ಮಟ್ಟದಿಂದ ಆಗಲಿ ನಮ್ಮ ಸಮಾಜದವರು ಎದ್ದು ಬಂದು ಆ, ಅವ್ರಿಗೆ ಧಿಕ್ಕಾರ ಘೋ- ಘೋಷಣೆ ಆಗ್ತೀವಿ ಅಂತ ಹೇಳಿ ಸಿದ್ದರಾಮಯ್ಯಗೆ ಎಚ್ಚರಿಕೆ ಗಂಟೆಯನ್ನು ಹೇಳ್ತಾ ಇದ್ದೀವಿ ನಮ್ಮ ಸಮಾಜದ ಪರವಾಗಿ.
ನಾವು ಎಸ್ ಟಿ ಮೀಸಲಾತಿ ಅಂತ ಗೆದ್ದು ಬಂದವರು. ನಮ್ಮ ಸಮಾಜ ಹೋರಾಟ ಈ ಈ ತರ ಈ ಈ ತರ ಇನ್ನು ಮುಂದೆ ಏನೇ ಸಮಸ್ಯೆ ಬಂದ್ರೆ ನಾವೆಲ್ಲ ಈ ತರ ಒಕ್ಕೂಟವಾಗಿ ನಾವು ಪ್ರದರ್ಶನ ಮಾಡಿ, ಪ್ರತಿಭಟನೆ ಮಾಡಿ ನಮ್ಮ ಹೋರಾಟಕ್ಕೆ ಜಯ ತಂದು ಕೊಡ್ಬೇಕಂತ ನಾ ಎಲ್ಲಾ ಸಮಾಜ ಬಂಧುಗಳು ಕೇಳ್ಕೊಂಡು ಹೋಗ್ತಾ, ನಮ್ಮ ಸಮಾಜವನ್ನು ನಮ್ಮ ಸಮಾಜದಲ್ಲಿ ಇನ್ನೊಂದು ಅನ್ಯ ಸಮಾಜವನ್ನು ಸೇರಿಸೋಕೆ ನಾವು ಬಿಡೋದಿಲ್ಲ. ಅದೇನೇ ಆಗಲಿ, ಹೋರಾಟ ಎಲ್ಲಿವರೆಗೆ ಇರ್ತದೆ ಅದು ಉಗ್ರ ಹೋರಾಟವಾಗಿ ನಾವು ಹೋರಾಟ ಮಾಡ್ತೀವಿ. ರಾಜ್ಯ ಮಟ್ಟದಲ್ಲಿ ಕೂಡ ಸಿದ್ದರಾಮಯ್ಯ ಸರ್ಕಾರ ಇ- ಇಳಿಯೋ ಟೈಮಿಗೆ ಬಂದಾಗ ಯಾವ್ದೋ ಒಂದು ಹುಡ್ತಾನ, ರಾಜ್ಯದಲ್ಲಿ ಕುಲು ಕುಲಕ ಬೆಂಕಿ ಇಡ್ತಾವ, ಬ್ರಿಟಿಷರು ರೂಲ್ಸ್ ಪಾಸ್ ಮಾಡ್ತಾನ. ಆಮೇಲೆ ವಾಲ್ಮೀಕಿ ಕ್ರಿಶ್ಚಿಯನು, ಇನ್ನೊಂದು ಕ್ರಿಶ್ಚಿಯನು, ಇದೆಲ್ಲ ಏನು ಈ ತರ ಮಾಡ್ತಾನೆ ಸಿದ್ದರಾಮಯ್ಯ? ಏನು ಹಿಂದೂ ಆಗಿಲ್ಲ ಏನ ಕ್ರಿಶ್ಚಿಯನ್ಸ? ಈ ತರ ಮಾಡಬಾರ್ದು ಸಿದ್ದರಾಮಯ್ಯ. ಸಿದ್ದರಾಮಯ್ಯ ಸರ್ ಅವ್ರಿಗೆ ಒಂದೇ ಹೇಳ್ತಾ ಇದ್ರಿ, ಅವರು ಅವ್ರ ಸ್ಥಾನ ಆ, ಕಳ್ಕೊಳ್ಳಾಕ ಬಂದಾಗ ಏನೋ ಒಂದು ಹುಡುಕಿ ನಮ್ಮ ಹಿಂದೂ ಧರ್ಮಕ್ಕೆ ಕುಲ ಕುಲಕ ಬೆಂಕಿ ಇಡಕ್ಕೆ ನಿಂದಿರ್ತಾನೆ ಆ ಮನುಷ್ಯ.
ಮುಖ್ಯಮಂತ್ರಿ ಎಲ್ಲರಿಗೆ.